ಆಕ್ಷನ್.
ಮನ್ಸಿಗೆ ತುಂಬ ನೋವಾಗ್ತಿದೆ ಸರ್.
ಏ ಗೋವಿಂದಪ್ಪ, ಇವ್ರ ಹತ್ರ ಒಂದು ಕಂಪ್ಲೇಂಟ್ ಬರ್ಸ್ಕೊಳ್ರಿ.
ಅವಾಗ ಕೂತ್ಕೊಳ್ಳಿ ನೀವು. ಎಂಟ್ರಿ ಬರೀ ಬರೀ ಕಾಫಿ.
ಎಲ್ರು ಬರೀ ಟೆನ್ಷನ್.
ಏನಪ್ಪ ವೈಭವ, ನೀನು ಕೂಗ್ತಾ ಇದ್ರು ನಿನ್ ಪಾಡಿಗೆ ನೀನು ಬಂದೇ ಬಿಟ್ಟಿಯಲ್ಲ. ಮನೆಯಲ್ಲಿ ಮಾತಾಡಿ ಬಗೆಹರಿಸ್ಕೊಳ್ಳೋ ವಿಷಯನ ಪೊಲೀಸ್ ಸ್ಟೇಷನ್ವರೆಗೂ ತಗೊಂಡು ಬಂದ್ಬಿಟ್ಟಿಯಲ್ಲ, ಇದು ಸರಿನಾ?
ಇದಕ್ಕೆ ನಾನು ಕಾರಣ ಅಲ್ಲ ದೊಡ್ಡ ಮಾವ, ಕಾಶಿ ಭಾವನೆ.
ಕಡೆಗೆ ಫ್ರೇಮ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಲ್ಲ ನಿಲ್ಸ್ಕೊಂಡು ಆಕ್ಷನ್.
ಸತ್ಯ ಅಂತ ನೀವು ನಂಬ್ತಿದ್ದೀರಲ್ಲ.
ನೋಡಿ ಮೇಡಮ್, ನಿಮ್ಗೂ ಇವ್ರಿಗೂ ಮದುವೆ ಆಗಿದೆಯಾ ಅನ್ನೋದಕ್ಕೆ ಸಾಕ್ಷಿ ಸಮೇತ ಅವ್ನು ತೋರಿಸ್ತಿದ್ದಾನೆ.
ಇದೇ ರೀತಿ ನಿಮ್ಗೂ ಇವ್ರಿಗೂ ಮದುವೆ ಆಗಿಲ್ಲ ಅನ್ನೋದಕ್ಕೆ ಏನಾದ್ರು ಸಾಕ್ಷಿ ಇದ್ರೆ ತೋರಿಸಿ, ನಾನು ನಂಬ್ತೀನಿ.
ಇದೇ ರೀತಿ ನಿಮ್ಗೂ ಅವನಿಗೂ ಮದುವೆ ಆಗಿಲ್ಲ ಅನ್ನೋದಕ್ಕೆ ಏನಾದರೂ ಸಾಕ್ಷಿ ಇದ್ರೆ ತೋರಿಸಿ, ನಾನು ನಂಬ್ತೀನಿ.
ಯಾವ ಆಧಾರನೂ ಇಲ್ಲ ಅಂದ್ಮೇಲೆ ನಿಮ್ಮ ಮಾತನ್ನ ಹೇಗೆ ನಂಬಕ್ಕಾಗುತ್ತೆ?
ಯಾವ ಆಧಾರನೂ ಇಲ್ಲ ಅಂದ್ಮೇಲೆ ನಿಮ್ಮ ಮಾತನ್ನ ಹೇಗ್ ನಂಬಕ್ಕಾಗುತ್ತೆ ನಾನು?
ಸರ್, ನೀವೇ ಹೀಗೆ ಹೇಳಿದ್ರೆ ಹೇಗೆ?
ಓಕೆ ಇನ್ನೊಂದ್ಸಲ ಒನ್ ಮೋರ್ ಮಾಡಿ ಸರ್. ತುಂಬಾ ತಿರುಗಬೇಡಿ ಸರ್ ಅವ್ರ ಕಡೆಗೆ. ಸ್ವಲ್ಪ ಫೇವರ್ ಮಾಡಿ ಇನ್ನೊಂದ್ಸಲ ಇನ್ಸ್ಪೆಕ್ಟರ್ ಕಟ್ಟಾಗಿಲ್ವಾ ಇಲ್ಲ ಅಲ್ವಾ?
ಎಲ್ರಿಗೂ ಹೇಳಿ.
ಇಲ್ಲ ಮಾನಿಟರ್ ಮಾರ್ಕ್ ಆಗಿ ಅನಿಸ್ತಾ ಇರೋದು ಓಕೆ ಸರಿ ಆ, ತುಂಬಾ ತಿರುಗಬೇಡಿ ಸರ್.
ಹಾಂ ಎಲ್ರಿಗೂ ಹೇಳಿ.
ಕ್ಯಾಮ್ರಾ ಫೇಸ್ ಮುಂದೆ ಇರಲಿ, ಬರೀ ಕಣ್ಣು ನೋಡಿ ಆ ಕಡೆಗೆ, ಕಣ್ಣಿಂದ ನೋಡಿ ಆ ಕಡೆಗೆ.
ಹಾ
ರೆಡಿ
ಕ್ಯೂ
ಮೊಮೆಂಟ್ಸ್
ಸೋಮಣ್ಣ ರೈಟ್ ಪ್ಯಾನ್ ಮಾಡಿ ಮಾಡಿ
ಸರ್ಟಿಫಿಕೇಟ್ ಫೇಕ್ ಅಂತ ಹೇಗೆ
ಫುಲ್ ಇದ್ರು
ಸತ್ಯ ಅಂತ ನೀವು ನಂಬ್ತಿದ್ರಲ್ಲ ಸರ್.
ನಂಬ್ತೀರಾ
ಹೇಳ ಸರ್.
ಇನ್ಸ್ಪೆಕ್ಟರ್ ಸ್ವಲ್ಪ ಹಿಂದೆ ಬನ್ನಿ. ಇನ್ಸ್ಪೆಕ್ಟರ್ ಮಾತಾಡುವಾಗ ಸ್ವಲ್ಪ ಹಿಂದೆ ಹೋಗಿ, ಅಷ್ಟು ಸಾಕು. ತೀರಾ ಒತ್ತು
ಇದೆ ಇದು
ಇಲ್ಲ ಸೋಮಣ್ಣ ಸೋಮಣ್ಣ ಆಮೇಲೆ ಫ್ರೇಮ್ ಫಿಕ್ಸ್ ಮಾಡೋಣ ಇದು.
ಹಾ.
ಇವಾಗ ಇಟ್ಕೊಂಡಿರಿ ಸೇಮ್ ಫ್ರೇಮ್. ರೆಡಿ, ರೋಲ್.
ಇದೆ ಸರ್.
ಹಾ ಇವಾಗ ಇಲ್ಲ, ಇನ್ಸ್ಪೆಕ್ಟರ್ ಸೇರ್ಬಿಟ್ಟು ಇಟ್ಕೊಳ್ಳಿ.
ಹಾಂ ಓಕೆ ಓಕೆ.
ಇದು ಬೇಡ, ಇದು ಬೇಡ, ಸ್ವಲ್ಪ ಪ್ಯಾನ್ ಮಾಡಿ ಮಾಡಿ.
ರೋಲಿಂಗ್
ಆಕ್ಷನ್.
ಸತ್ಯ ಅಂತ ನೀವು ನಂಬ್ತಿದ್ದೀರಲ್ಲ.
ನೋಡಿ ಮೇಡಮ್, ನಿಮ್ಗೂ ಇವನಿಗೂ ಮದುವೆ ಆಗಿದೆ ಅಂತ ಸಾಕ್ಷಿ ಸಮೇತ ಅವನು ತೋರಿಸ್ತಿದ್ದಾನೆ.
ಇದೇ ರೀತಿ ನಿಮ್ಗೂ ಇವ್ರಿಗೂ ಮದುವೆ ಆಗಿಲ್ಲ ಅನ್ನೋದಕ್ಕೆ ಏನಾದ್ರು ಸಾಕ್ಷಿ ಇದ್ರೆ ತೋರಿಸಿ.
ಇದೇ ರೀತಿ ನಿಮ್ಗೂ ಇವನಿಗೂ ಮದುವೆ ಆಗಿಲ್ಲ ಅನ್ನೋದಕ್ಕೆ ಏನಾದರೂ ಸಾಕ್ಷಿ ಇದ್ರೆ ತೋರಿಸಿ.
ನಾನು ನಂಬ್ತೀನಿ.
ನಾನು ನಂಬ್ತೀನಿ.
ಯಾವ ಆಧಾರನೂ ಇಲ್ಲ ಅಂದಮೇಲೆ ನಿಮ್ಮ ಮಾತನ್ನ ನಾನು ಹೇಗೆ ನಂಬಕ್ಕಾಗುತ್ತೆ?
ಯಾವ ಆಧಾರನೂ ಇಲ್ಲ ಅಂದಮೇಲೆ ನಿಮ್ಮ ಮಾತನ್ನ ನಾನು ಹೇಗೆ ನಂಬಕ್ಕಾಗುತ್ತೆ?
ಸರ್.
ಸರ್ ನೀವೇ ಹೀಗೆ ಹೇಳಿದ್ರೆ ಹೇಗೆ ದಯವಿಟ್ಟು ನನ್ನ ಮಾತು ನಂಬಿ.
ಕೆಳಗೆ.